ಶ್ರೀ ಗುರು ಬಸವಲಿಂಗಾಯ ನಮಃ. ಶ್ರೀ ಗುರು ಬಸವಲಿಂಗಾಯ ನಮಃ.
ಪಾಪದ ಫಲವೇ ದುಃಖ, ಪುಣ್ಯದ ಫಲವೇ ಸುಖ. ಪಾಪವ ಮಾಡಿ ಉಳವಾಗಿ ಹುಟ್ಟಿ ನರಕದಲ್ಲಿ ಬೀಳುವುದಕ್ಕಿಂತ ಪುಣ್ಯವನ್ನೇ ಮಾಡುವುದಕ್ಕಾಗಿ ಗಿಡಮರವಾಗಿ ಹುಟ್ಟಿ ಗುರುಕುಮಾರ ಪಂಚಾಕ್ಷರೇಶ್ವರನ ಪೂಜೆಗೆ ಸಲ್ಲಬಾರದೆ ಹೀನಮಾನವ ಅಂತ ಹೇಳಿಕೊಂಡು ಬರ್ತಾರೆ. ಅಂದರೆ ನಮ್ಮ ಬದುಕಿನೊಳಗ ಪುಣ್ಯ ಮಾಡಬೇಕಾದ್ರೆ ಅದು ಒಂದು ಸಂದರ್ಭ ಬರ್ತದೆ. ಅದು ಯಾವ ಸಂದರ್ಭ ಅಂತ ಕೇಳಿದರೆ, ಇಲ್ಲೇನು ನಾವೆಲ್ಲ ಆಗಮಿಸಿರ್ತಕ್ಕಂಥ ಒಂದು ಒಳ್ಳೆ ಉತ್ತಮವಾಗಿರ್ತಕ್ಕಂಥ ಒಂದು ಸತ್ಸಂಗ. ಈ ಸತ್ಸಂಗ ಯಾತಕ್ಕಾಗಿ ನಡೆದಂತ ಕೇಳಿದರೆ, ಪೂಜ್ಯರ ಪುಣ್ಯಾರಾಧನೆಯ ಅಂಗವಾಗಿ ನಾವೆಲ್ಲರೂ ಇಲ್ಲಿ ಕೂಡಿಕೊಂಡಿದ್ದೀವಿ. ಇಂಥ ಧರ್ಮದ ಕಾರ್ಯದೊಳಗೆ ನಾವು ಏನು ಮಾಡಬೇಕಾಗ್ಯದ ಅಂತ ಕೇಳಿದರೆ, ಪುಣ್ಯವನ್ನೇ ಮಾಡು, ಶಾಂತರೊಳು ಒಡನಾಡು ಅಂತ ಹೇಳ್ತಾರೆ ನಿಜಗುಣರು. ನಾವೆಲ್ಲ ಪುಣ್ಯವನ್ನ ಮಾಡಬೇಕಂದ್ರ ಒಂದಿಷ್ಟು ದಾನ ಧರ್ಮ ಪರೋಪಕಾರ ಎನ್ನುವಂಥದ್ದು ಆ ಭಗವಂತನಿಗಾಗಿ ನಾವು ಸಮರ್ಪಣೆ ಮಾಡಿದಾಗ ಮಾತ್ರ ನಮ್ಮ ಬದುಕಿಗೆ ಪುಣ್ಯ ಎನ್ನುವಂಥದ್ದು ಬರಲಿಕ್ಕೆ ಸಾಧ್ಯತೆಯಾಗ್ತದೆ. ಹಿಂಗೆ ಒಂದು ಊರೊಳಗೆ ಪ್ರ ಪ್ರವಚನ ನಡೆದಿತ್ತು. ಪ್ರವಚನ ನಡೆದಿರುವಂಥ ಪ್ರಸಂಗದಲ್ಲಿ ಪಾಪ ಮಾಡಿದರೆ ಏನಾಗ್ತದೆ, ಲಕ್ಷ್ಯ ಕೊಟ್ಟು ಕೇಳ್ರಿ, ಪುಣ್ಯ ಮಾಡಿದರೆ ಏನಾಗ್ತದೆ ಅಂತ ಕೇಳ್ತಾ ಇರುವಂಥ ಪ್ರಸಂಗದೊಳಗ ಇದಕ್ಕೆ ನೀವು ಯಾರಾದರೂ ನಾಳಿನ ದಿನ ಉತ್ತರವನ್ನು ಕೊಡ್ತೀರಿ ಅಂತ ಪ್ರವಚನಕಾರ ಪ್ರಶ್ನೆ ಮಾಡಿರುವಂಥ ಪ್ರಸಂಗದಲ್ಲಿ ಮುಂದೆ ಕೂತಿರುವಂಥ ಒಬ್ಬ ಬಾಲಕ ಅಂತಾನೆ, ಗುರುಗಳೇ, ಮುತ್ಯವರೇ, ನೀವು ಕೇಳತಕ್ಕಂಥ ಪ್ರಶ್ನೆಗೆ ನಾಳಿನ ದಿನ ನಾನು ಉತ್ತರ ಕೊಡ್ತೀನಿ ಅಂತ ಆ ಬಾಲಕ ಹೇಳ್ದ. ಪ್ರವಚನ ಮಂಗಲಾಯ್ತು. ಎಂದೂ ಪ್ರವಚನಕ್ಕೆ ಬರದೇ ಇರುವಂಥ ಆ ಬಾಲಕ, ಸುಮಾರು ಏಳೆಂಟು ವರ್ಷದ ಬಾಲಕನಾಗಿರುವಂಥವನು ಅಂದಿನ ದಿನ ಪ್ರವಚನಕ್ಕೆ ಬಂದಿದ್ದ. ಯಾವಾಗ ಈ ವಿಷಯವನ್ನು ಕೇಳಿರುವಂಥ ಪ್ರಸಂಗದಲ್ಲಿ ನಾಳಿನ ದಿವಸ ನಾ ನಿಮಗೆ ಉತ್ತರವನ್ನು ಕೊಡ್ತೀನಂತ ಹೇಳ್ದ. ಪ್ರವಚನ ಮಂಗಲಾಯ್ತು, ಮನೆಗೆ ಹೋದ. ಪಾಪ ನನ್ನ ಮಗ ಎಲ್ಲೋ ಹೋಗ್ಯಾನ ಅಂತ ತಿಳ್ಕೊಂಡು ತಂದೆ ಹುಡುಕಿ ಹುಡುಕಿ ಸಾಕಾಗಿ ಮನೆಗೆ ಬಂದು ಕುಂತಿದ್ದ. ಯಾವಾಗ ಈ ಮಗು ಮನೆಗೆ ಹೋದನಲ್ಲ, ತಂದೆ ಕೇಳ್ದ, ಎಲ್ಲಿಗೆ ಹೋಗಿದ್ದೆ ಹಾಳಾಗಿ ಮತ್ತ್ಯಾಕೆ ಬಂದು ಹೋಗಬಾರದೆ ಅಂತ ಮಗನಿಗೆ ನಿಂದಿಸಿಬಿಟ್ಟ, ಬೈದು ಬಿಟ್ಟ. ಆವಾಗ ಆ ಮಗು ಮನೆಯೊಳಗ ಕಾಲಿಡಲಿಲ್ಲ. ಸುಮಾರು ರಾತ್ರಿ ಹತ್ತು, ಹತ್ತುವರೆ, ಹನ್ನೊಂದು ಗಂಟೆ ಸಮಯ ಆಗ್ತಾ ಬಂದಿತ್ತು. ಯಾವಾಗ ನಮ್ಮ ತಂದೆ ಬೈತಾ ಇದ್ದಾನಂತ ತಿಳ್ಕೊಂಡು ಆ ಬಾಲಕ ಮನೆಯೊಳಗ ಕಾಲಿಡಲಿಲ್ಲ, ಆ ಮನೆಯನ್ನೇ ತೊರೆದು ಬಿಟ್ಟ. ಆ ಊರನ್ನು ತೊರೆದು ನಡೀತಾ ನಡೀತಾ ಊರ ಮುಂಭಾಗದೊಳಗಿರ್ತಕ್ಕಂಥ ಒಂದು ದಟ್ಟದಾಗಿರುವಂಥ ಕಾಡು, ಆ ಕಾಡಿನೊಳಗ ತಾ ಒಬ್ಬನೇ ಹೋಗ್ತಾನೆ ಇದ್ದ.
ದಟ್ಟದಾಗಿರುವಂಥ ಕಾಡಿನೊಳಗೆ ಹೋಗ್ತಾ ಹೋಗ್ತಾ ಇರುವಾಗ ಯಾವ ಭೂತ ಪೇತ ಪಿಶಾಚಿಗಳ ಭಯವಿಲ್ಲದೆ, ಯಾವ ಕ್ರೂರ ಪ್ರಾಣಿಗಳ ಭಯವಿಲ್ಲದೆ ನಿರ್ಭಯವಾಗಿ ಹೋಗ್ತಾನೆ ಇರುವಂಥ ಪ್ರಸಂಗದೊಳಗ ಆ ಕಾಡಿನೊಳಗೆ ಒಂದು ಲ್ಯಾಟಿನ್ ಬೆಳಕು ಕಾಣ್ತದೆ, ಕಂದಲದ ಬೆಳಕು. ಆ ಬೆಳಕನ್ನು ಹಿಡ್ಕೊಂಡು ಆ ಗುಡಿಸಲದ ಹತ್ರ ಹೋಗ್ತಾನೆ. ವಯೋವೃದ್ಧರಾಗಿರುವಂಥ ವೀರವರು ಆ ಕಾಡಿನೊಳಗೆ ಗುಡಿಸಲವನ್ನು ಹಾಕಿಕೊಂಡು ಆನಂದವಾಗಿ ಜೀವನವನ್ನು ಮಾಡ್ತಾ ಇದ್ರು. ಇಬ್ರು ವಯೋವೃದ್ಧರಾಗಿರುವಂಥವರು, ವಯಸ್ಸಾಗಿತ್ತು. ಓರ್ವ ಅಜ್ಜಿ ಒಬ್ಬ ಅಜ್ಜ ವೀರವರು ಆ ಗುಡಿಸಲದೊಳಗ ಜೀವನವನ್ನು ಮಾಡ್ತಾ ಇರುವಾಗ ಈ ಬಾಲಕ ಆ ಗುಡಿಸಲದ ಹತ್ತಿರ ಹೋದ. ಆ ಗುಡಿಸಲದೊಳಗ ವಾಸ ಮಾಡ್ತಕ್ಕಂಥ ಅಜ್ಜಿ ಈ ಬಾಲಕನನ್ನು ಕೇಳಲೇ ಇಲ್ಲ. ಅಪ್ಪ, ನೀನು ಯಾತಕ್ಕಾಗಿ ಬಂದಿರುವೆ, ನಿನಗೇನು ಬೇಕಾಗ್ಯದ, ಹೊಟ್ಟಿ ಹಸುದದ ಏನಂತ ತಿಳ್ಕೊಂಡು ಯಾವುದು ಕೇಳಲಿಲ್ಲ. ಕೇವಲವಾಗಿ ಎರಡೇ ಎರಡು ರೊಟ್ಟಿ ಮಾಡ್ತಾಳೆ. ಒಂದು ರೊಟ್ಟಿ ತಾನು ತಿಂತಾಳ, ಒಂದು ರೊಟ್ಟಿ ಗಂಡನಿಗಾಗಿ ಇಟ್ಳು. ವಯೋವೃದ್ಧನಾಗಿರುವಂತ ಆ ಅಜ್ಜ ಆ ಬಾಲಕನನ್ನ ಗುಡಿಸಲದೊಳಗ ಕರ್ಕೊಂಡ. ಕರ್ಕೊಂಡು ಹಸುವಿನಿಂದ ಇರುವಂತ ಆ ಬಾಲಕನಿಗೆ ಒಂದು ರೊಟ್ಟಿ ಒಳಗ ಅರ್ಧ ರೊಟ್ಟಿ ದಾನವಾಗಿ ಕೊಟ್ಟ. ಆ ಬಾಲಕನ ಜೊತೆಗೆ ತಾನು ಇಬ್ಬರು ಹಂಚಿಕೊಂಡು ತಿಂದು ಮಲ್ಕೊಳ್ತಾರೆ. ಮಧ್ಯರಾತ್ರಿ ಸಮಯ. ಯಾವಾಗ ಆ ಮಧ್ಯರಾತ್ರಿಯ ಸಮಯದೊಳಗ ಆ ಕಾಡಿನೊಳಗಿರುವಂತ ಒಂದು ಕ್ರೂರವಾಗಿರುವಂತ ಪ್ರಾಣಿ ವಯೋವೃದ್ಧರಾಗಿರುವಂತ ಆ ಅಜ್ಜನನ್ನ ಅಜ್ಜಿಯನ್ನ ತಿಂದು ಹಾಕಿಬಿಡುತ್ತದೆ. ಬೆಳಗಾಯಿತು. ಯಾವಾಗ ಬೆಳಗಾಗಿರುವಂತ ಪ್ರಸಂಗದಲ್ಲಿ ಆ ಬಾಲಕ ಹೇಳ್ತಾನೆ, ಎದ್ದು ನೋಡ್ತಾನೆ. ಎಲುವಿನ ಹಂದರದ ರೂಪದೊಳಗ ಅಲ್ಲಿ ಉಳಿದಿರುವಂಥ ಪ್ರಸಂಗದಲ್ಲಿ ಅದನ್ನೆಲ್ಲ ಕಣ್ಣು ತುಂಬ ನೋಡಿರುವಂಥ ಆ ಬಾಲಕ ಅಲ್ಲಿಂದ ಭಯಪಟ್ಟುಕೊಂಡು ಅದೇ ಕಾಡಿನೊಳಗ ನಡೀತಾ ನಡೀತಾ ಎಷ್ಟೋ ದಿನಗಳವರೆಗೆ ಹೋಗ್ದ. ಹೋದ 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 ಕೊನೆಗೊಂದು ದೊಡ್ಡದಾಗಿರುವಂಥ ಊರು ಕಾಣುತ್ತದೆ. ಆ ಊರೊಳಗೆ ಒಂದು ಸಂಭ್ರಮದ ಕಾರ್ಯ ನಡೆದಿತ್ತು. ಅದು ಯಾವ ಕಾರ್ಯ ಅಂತ ಕೇಳಿದರೆ, ಆ ನಾಡನ್ನು ಆಳುವಂತ ರಾಜನಾಗಿರುವಂತ ಆ ಮಹಾರಾಜನಿಗೆ ಮದುವೆಯಾಗಿ ಒಂದು ಪಟ್ಟ ಗತಿಸಿ ಗತಿಸಿ ಹೋಗಿತ್ತು. ಅಂದರೆ ಹನ್ನೆರಡು ವರ್ಷ ಕಳೆದು ಹೋಗಿತ್ತು. ಆ ರಾಜನಿಗೆ ಮಕ್ಕಳಾಗಿದ್ದಿಲ್ಲ. ಯಾವಾಗ ಅಪರೂಪಕ್ಕಾಗಿ ಆ ರಾಜನಿಗೆ ಒಂದು ಗಂಡು ಮಗು ಹುಟ್ಟುತ್ತದೆ, ಅವತ್ತಿನ ದಿವಸ ಆ ಮಗುವಿನ ನಾಮಕರಣದ ದಿನ.
ಊರೆಲ್ಲ ಶೃಂಗಾರಗೊಳಿಸಿದ್ದಾರೆ, ಊರೆಲ್ಲ ತಳಿರು ತೋರಣವನ್ನು ಕಟ್ಟಿದ್ದಾರೆ. ಆ ಬಾಲಕ ಆ ಊರೊಳಗೆ ಹೋಗ್ತಾನೆ. ಊರೊಳಗೆ ಹೋಗಿ ಅಲ್ಲಿ ಊರೊಳಗಿರ್ತಕ್ಕಂಥ ಜನರಿಗೆ ಕೇಳ್ತಾನೆ, ಅಪ್ಪ ಊರೊಳಗೆ ಇಷ್ಟೊಂದು ಸಂಭ್ರಮ ಯಾತಕ್ಕಾಗಿ ಅಂತ ಕೇಳ್ತಾ ಇರುವಾಗ ನಡೆದ ಘಟನೆ ಹೇಳ್ತಾರೆ. ಇವತ್ತ ಆ ರಾಜನ ಮಗನನ್ನು ತೊಟ್ಟಿಲದೊಳಗೆ ಹಾಕಿ ಜೋಗಳವನ್ನು ಪಾಡುವಂಥ ಪ್ರಸಂಗದ ದಿನ. ಅವಾಗ ಆ ಬಾಲಕ ಅಂತಾನೆ, ಅಪ್ಪ ನಾನು ಅಲ್ಲಿಗೆ ಹೋಗಬೇಕಲ್ಲ, ಆ ರಾಜನಿಗೆ ಭೇಟಿಯಾಗಬೇಕಲ್ಲ ಅಂತ ಕೇಳಿದಾಗ ರಾಜನ ಹತ್ರ ಕರ್ಕೊಂಡು ಹೋಗ್ತಾರೆ ಈ ಹುಡುಗನ್ನ. ಮಹಾಪ್ರಭು, ನಿಮ್ಮ ಮಗನಾಗಿರುವಂಥ ಆ ರಾಜಕುಮಾರನ ಜೊತೆಗೆ ನಾನು ಮಾತಾಡಬೇಕು, ನನಗೆ ಅವಕಾಶ ಮಾಡಿ ಕೊಡ್ತೀರಾ ಅಂತ ಕೇಳಿದ. ರಾಜ ಗಾಬರಿಗೊಳ್ಳುತ್ತಾನೆ. ನನ್ನ ಮಗ ಹನ್ನೆರಡು ಹದಿಮೂರು ದಿನದ ಬಾಲಕ, ನನ್ನ ಮಗನ ಜೊತೆಗೆ ಮಾತಾಡ್ತೀನಿ ಅಂತಾನಲ್ಲ, ಇವನ್ಯಾರಾಗಿರಬೇಕು? ಅಪ್ಪ ಮೊದಲು ಪ್ರಸಾದ ಮಾಡು, ನಂತರ ನೀ ಮಾತಾಡುವಂತಿ. ಪ್ರಸಾದ ಮಾಡಿ ಬಂದ ಆ ಬಾಲಕ, ರಾಜಾಜ್ಞೆ ಆಯಿತು. ಸೇವಕರು ಬರ್ತಾರೆ. ಆ ಹದಿಮೂರು ದಿನದ ಬಾಲಕನನ್ನ ಬಂಗಾರದ ತಟ್ಟಿ ಒಳಗೆ ತಗೊಂಡು ಬಂದರು. ತಗೊಂಡು ಬಂದು ಈ ಬಾಲಕನ ಕೈ ಒಳಗೆ ಕೊಟ್ಟಿರುವಾಗ ಅವಾಗ ಈ ಹದಿಮೂರು ದಿನದ ಶಿಶುವಿನ ಜೊತೆಗೆ ಏಳೆಂಟು ವರ್ಷದ ಬಾಲಕ ಮಾತಾಡ್ತಾನೆ, ಎಲ್ಲೋ ರಾಜಕುಮಾರ, ಪಾಪ ಮಾಡಿದರೆ ಏನಾಗ್ತದೆ, ಪುಣ್ಯ ಮಾಡಿದರೆ ಏನಾಗ್ತದೆ, ಇದಕ್ಕೆ ಉತ್ತರವನ್ನು ನೀ ಕೊಡ್ತೀಯಾ ಅಂತ ಕೇಳಿದ. ಆವಾಗ ಹದಿಮೂರು ದಿನದ ಬಾಲಕ ಮಾತಾಡಿದನಂತೆ, ಬಂಧುಗಳೇ ನೋಡಪ್ಪ, ಪಾಪ ಮಾಡಿದರೆ ಏನಾಗ್ತದೆ, ಪುಣ್ಯ ಮಾಡಿದರೆ ಏನಾಗ್ತದೆ ಅಂತಾನೆ ಕೇಳ್ತಾ ಇದೀಯಲ್ಲ, ನೀನು ಕೇಳುವಂತ ಪ್ರಶ್ನೆಗೆ ನನ್ನಿಂದ ಉತ್ತರವನ್ನು ದೊರೆಯುವುದಿಲ್ಲ. ಇದೇ ಅರಮನೆಯ ಹಿಂಭಾಗದೊಳಗ, ಈ ಕೋಟೆಯ ಹಿಂಭಾಗದೊಳಗ ಒಂದು ಹಂದಿ ಹನ್ನೆರಡು ಮರೆಗಳನ್ನು ಹಾಕಿದೆ. ತನ್ನ ಮಕ್ಕಳಿಗೆ ಹಾಲನ್ನು ಉಣಿಸ್ತಾ ಇದೆ. ಆ ಹನ್ನೆರಡು ಮರೆಗಳಲ್ಲಿರುವಂಥ ಒಂದು ಬಿಳೆ ಹಂದಿ ಮರಿಯನ್ನ ಹಣಿ ಮೇಲೆ ಬಿಳೆ ಚುಕ್ಕೆ ಇದೆ. ಆ ಹಂದಿ ಮರಿಯನ್ನು ನೀನು ಕೈ ಒಳಗೆ ಹಿಡ್ಕೊಂಡು ಪ್ರಶ್ನೆ ಮಾಡು, ಆ ಹಂದಿ ಮರಿಯಿಂದ ನಿನಗೆ ಉತ್ತರವನ್ನು ಸಿಗುತ್ತೆ ಎನ್ನುವಂಥ ಮಾತು ಹದಿಮೂರು ದಿನದ ಬಾಲಕ, ಹದಿಮೂರು ದಿನದ ಆ ಶಿಶು ಆ ಬಾಲಕನಿಗೆ ಹೇಳಿತಂತೆ ಬಂಧುಗಳೇ. ಆಯಿತು ಅಂತ ತಿಳ್ಕೊಂಡು ಅರಮನೆಯ ಕೋಟೆಯ ಹಿಂಭಾಗದೊಳಗೆ ಹೋದ. ನೋಡ್ತಾನೆ, ಒಂದು ಹಂದಿ ಮರಿ ಹನ್ನೆರಡು ಮರೆಗಳನ್ನು ಹಾಕಿದೆ. ತನ್ನ ಮಕ್ಕಳಿಗೆ ಎದೆಹಾಲವನ್ನು ಉಣಿಸ್ತಾ ಇರುವಂಥ ಪ್ರಸಂಗದಲ್ಲಿ ಆ ರಾಜನ ಮಗ ಹೇಳಿದಂತೆ ಆ ಹನ್ನೆರಡು ಮರಿಗಳ ಒಳಗೆ ಒಂದು ಬಿಳಿ ಚುಕ್ಕೆ ಇತ್ತು ಹಣೆ ಮೇಲೆ. ಆ ಮರಿಯನ್ನು ಕೈ ಒಳಗೆ ಹಿಡ್ಕೊಂಡು ಪ್ರಶ್ನೆ ಮಾಡ್ತಾನೆ, ಹಂದೆ ಮರಿ, ಬದುಕಿನೊಳಗ ಪಾಪ ಮಾಡಿದರೆ ಏನಾಗ್ತದೆ, ಪುಣ್ಯ ಮಾಡಿದರೆ ಏನಾಗ್ತದೆ? ಇದಕ್ಕೆ ಉತ್ತರವನ್ನು ನೀನು ಕೊಡಬೇಕು ಅಂತ ಕೇಳಿದಾಗ ಆವಾಗ ಆ ಹಂದಿ ಮರಿ ಉತ್ತರವನ್ನು ಕೊಡುತ್ತಂತೆ ಬಂಧುಗಳೇ. ನೋಡಪ್ಪ, ನೀನು ಕೇಳುವ ಪ್ರಶ್ನೆಗೆ ಉತ್ತರವನ್ನು ನಾನೇ ಕೊಡ್ತಾ ಇದ್ದೀನಿ, ಕೇಳು. ನೀನು ಬಹುದಿನಗಳ ಹಿಂದೆ ಕಾಡಿನೊಳಗ ಹಸುವಿನಿಂದ ನೀನು ಬರ್ತಾ ಇದ್ದಿ. ನೀನು ಹಸುವಿನಿಂದ ಬರ್ತಾ ಇರುವಂಥ ಪ್ರಸಂಗದಲ್ಲಿ, ಆದರೆ ನಾನು ಹೆಣ್ಣುಗರುಳು ಆಗಿರುವಂಥವಳು, ನೀನು ಯಾತಕ್ಕಾಗಿ ಅಳ್ತಾ ಇದೀಯಾ, ನಿನಗೇನಾಗಿದೆ, ನಿನಗೇನು ಬೇಕಾಗಿದೆ ಅಂತ ತಿಳ್ಕೊಂಡು ಒಂದಾದರೂ ಒಂದು ಮಾತು ಸಹಿತ ನಾನು ಮಾತಾಡಲೇ ಇಲ್ಲ. ಅಪ್ಪ, ಎರಡು ರೊಟ್ಟೆಗಳನ್ನು ಮಾಡಿರುವಂಥ ಪ್ರಸಂಗದಲ್ಲಿ ಒಂದು ರೊಟ್ಟೆ ನಾನು ತಿಂದೆ, ಒಂದು ರೊಟ್ಟಿ ನನ್ನ ಗಂಡನಿಗೆ ಕೊಟ್ಟೆ. ಆ ನನ್ನ ಗಂಡನಾಗಿರುವಂಥವನು ನಿನಗೆ ಒಂದು ರೊಟ್ಟಿ ಒಳಗ ಅರ್ಧ ರೊಟ್ಟಿಯನ್ನು ದಾನ ಮಾಡಿದನಲ್ಲ, ಆ ದಾನ ಮಾಡಿದ ಪ್ರಭಾವದಿಂದ ಭಗವಂತನಾಗಿರುವಂಥ ಪರಮಾತ್ಮ ರಾಜಕುಮಾರನ ಮಗನಾಗಿ ನನ್ನ ಗಂಡನನ್ನು ಹುಟ್ಟಿಸಿದಾನೆ. ಅದೇ ನಾನು ನನ್ನ ಬದುಕಿನೊಳಗ ದಾನವನ್ನು ಮಾಡಲಿಲ್ಲ, ಧರ್ಮವನ್ನು ಮಾಡಲಿಲ್ಲ, ಪರೋಪಕಾರವನ್ನು ಮಾಡಲಿಲ್ಲ. ಭಗವಂತ ನನ್ನನ್ನ ಹಂದಿಯ ಮರಿಯಾಗಿ ಹುಟ್ಟಿ ಹುಟ್ಟಿಸಿ ನರಕದೊಳಗ ಬಿದ್ದು ಒದ್ದಾಡುವಂಥ ಪರಿಸ್ಥಿತಿ ನನ್ನದಾಯಿತು ಅನ್ನತಕ್ಕಂಥ ಮಾತು ಆ ಹಂದಿ ಮರಿ ಉತ್ತರವನ್ನು ಕೊಡುತ್ತಂತೆ ಬಂಧುಗಳೇ. ಹೇಳುವುದಕ್ಕೆ ಕಾರಣ ಇಷ್ಟೇ, ಯಾವಾಗ ಇಲ್ಲಿ ಅರ್ಧ ರೊಟ್ಟಿ ದಾನ ಮಾಡಿದ ಪ್ರಭಾವದಿಂದ ಭಗವಂತ ಮುಂದಿನ ಜನ್ಮದೊಳಗ ರಾಜಕುಮಾರನ ಮಗನಾಗಿ ಹುಟ್ಟಿಸಿದ. ಅದೇ ಆ ಅಜ್ಜನ ಹೆಂಡತಿಯಾಗಿರುವಂಥವಳು ಬದುಕಿನೊಳಗ ದಾನ ಧರ್ಮ ಪರೋಪಕಾರವನ್ನು ಇಲ್ಲದೇ ಇರುವಂಥ ಪ್ರಸಂಗದೊಳಗ ಪರಮಾತ್ಮ ಏನಾಗಿ ಹುಟ್ಟಿಸಿದನಂತ ಕೇಳಿದರೆ ನರಕದೊಳಗ ಬಿದ್ದು ಒದ್ದಾಡುವಂಥ ಹಂದಿಯ ಮರಿಯಾಗಿ ಹುಟ್ಟಿಸಿದನು ಎನ್ನುವಂಥ ವಿಚಾರವನ್ನ ನಾವು ತಿಳ್ಕೊಂಡು ಬರಬೇಕಾಗ್ತದೆ. ಅದಕ್ಕೆ ಪಾಪದ ಫಲವೇ ದುಃಖ, ಪುಣ್ಯದ ಫಲವೇ ಸುಖ. ಪಾಪವ ಮಾಡಿ ಉಳವಾಗಿ ಹುಟ್ಟಿ ನರಕದೊಳಗ ಬಿದ್ದು ಒದ್ದಾಡುವುದಕ್ಕಿಂತ ಪುಣ್ಯವನ್ನೇ ಮಾಡುವುದಕ್ಕಾಗಿ ಗಿಡ ಮರವಾಗಿ ಹುಟ್ಟಿ ಗುರುಕುಮಾರ ಪಂಚಾಕ್ಷರೇಶ್ವರನ ಪೂಜೆಗೆ ಸಲ್ಲಬಾರದೆ ಏ ಹೀನ ಮಾನವ ಅಂತ ಹೇಳಿಕೊಂಡು ಬರ್ತಾರೆ. ಬದುಕಿನೊಳಗ ಬದುಕಿನೊಳಗ ನಾವೆಲ್ಲ ಪುಣ್ಯವನ್ನೇ ಮಾಡಬೇಕು. ಸತ್ಸಂಗದೊಳಗೆ ನಾವು ಪಾಲ್ಗೊಳ್ಳಬೇಕಾಗ್ತದೆ.